ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಡ್ರ್ಯಾಗನ್ ತೋಟದಲ್ಲಿ ಹೂವು ಬಿಟ್ಟಿರುವಂತಹ ತೋಟ. ಯಾರೆಲ್ಲ ಹೊಸದಾಗಿ ಡ್ರ್ಯಾಗನ್ ಫ್ರೂಟು ತೋಟವನ್ನು ಮಾಡಬೇಕನ್ನೋರು, ಬೆಳಿಬೇಕನ್ನೋರು ಉತ್ತಮವಾದ ಸಸಿಗಳನ್ನು ರೈತರಿಂದ ನೇರವಾಗಿ ತೋಟಕ್ಕೆ ಭೇಟಿ ನೀಡಿ ತಮಗೆ ಇಷ್ಟವಾದಂತಹ ಕಟಿಂಗ್ಸನ್ನಾಗಲಿ ಸಸಿಗಳನ್ನಾಗಲಿ ಆಯ್ಕೆ ಮಾಡಿಕೊಂಡು ಈ ಒಂದು ಡ್ರ್ಯಾಗನ್ ಬೆಳೆಯಲ್ಲಿ ಬೆಳೆಯುವಂತಹ ರೈತರಿಗೆ ಒಂದು ಸುವರ್ಣಾವಕಾಶ ಎಂದು ಈ ಮೂಲಕ ತಿಳಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು CM variety, CM red dragon fruit ತೋಟ. ಈ ಒಂದು ತೋಟ ಇರುವುದು ಹರಪನಹಳ್ಳಿ ತಾಲೂಕಲ್ಲಿ. ಉತ್ತಮವಾದಂತಹ ಸಸಿಗಳನ್ನು ರೈತರಿಗೆ ನೇರವಾಗಿ ಕೊಡುವಂತಹ ತೋಟಕ್ಕೆ ಭೇಟಿ ಕೊಟ್ಟು ಉತ್ತಮ ಸಸಿಗಳನ್ನು ಆಯ್ಕೆ ಮಾಡಿಕೊಂಡು ಹೊಸ ರೈತರು ಹೊಸ ಬೆಳೆಯನ್ನು ಬೆಳ್ಕೊಳ್ಬೋದು. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಸ್ನೇಹಿತರೆ, ಇದು ಕುರಿ ಗೊಬ್ಬರ. ನಾವು ಡ್ರ್ಯಾಗನ್ ಸಸಿಗೆ ಪಾಕೆಟ್ಗೆ ಹಾಕ್ಬೇಕಾದ್ರೆ ಈಗ ಕುರಿ ಗೊಬ್ಬರನ ಮಿಕ್ಸ್ ಮಾಡ್ತೀವಿ.
ವೀಕ್ಷಕರೇ, ಈ ಒಂದು CM variety dragon fruit ಸಸಿಗಳಿಂದ 4 ವರ್ಷದ ತಾಯಿ ಗಿಡದಿಂದ ಮಾಡಿರುವಂತಹ ಕಟಿಂಗ್ಸನ್ನು ಪಾಕೆಟ್ಗೆ ಹಾಕಿ ಯಾವ ರೀತಿ ಅವರು ಮರಳು, ಮಣ್ಣು, ಗೊಬ್ಬರ, ಸಸಿ ಬೆಳವಣಿಗೆ ಬಗ್ಗೆ ಸಂಪೂರ್ಣವಾದಂತಹ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಆ ಒಂದು ಕ್ಷಣಗಳನ್ನು ನೋಡ್ಕೊಂಡು ಬರೋಣ ವೀಕ್ಷಕರೇ.
ನೋಡಿ, ಇಲ್ಲಿದೆಯಲ್ಲ ಇದು ಮರಳು, ನಂತರ ಇದು ಕೆಂಪು ಮಣ್ಣು, ಕೆಂಪು ಮಣ್ಣು, ಮರಳು, ನಂತರ ಕುರಿ ಗೊಬ್ಬರ ಹಾಕಿ ಮಿಕ್ಸ್ ಮಾಡಿ ಈ ಥರ 1 kg ಪಾಕೆಟಲ್ಲಿ ಎಲ್ಲ ತುಂಬಿಟ್ಟು ಆ ಸಸಿನ ನಾಟಿ ಮಾಡ್ತೀವಿ. ಇವು ಈಗ ಸುಮಾರು ಒಂದು ತಿಂಗಳಾಗಿದೆ. ಇನ್ನೂ ಒಂದು ತಿಂಗಳಲ್ಲಿ ಇವು ನಮಗೆ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಚಿಗುರು ಬರೋಕ್ಕೆ ಸ್ಟಾರ್ಟ್ ಆದ ಕೂಡಲೇ ನಮಗೆ ಅಲ್ಲಿ ಒಳಗೆ ರೂಟು ಡೆವಲಪ್ ಆಗಿದೆ ಅಂತೇಳಿ ಗೊತ್ತಾದಮೇಲೆ ನಾವು ಅದನ್ನ ನಾಟಿ ಮಾಡ್ಬೋದು. ಇವು ಸುಮಾರು ಒಂದು 2000 ಚಿಲ್ಲರೆ ಇದೆ. ಸಿಯಾಮ್ ರೆಡ್ ವೆರೈಟಿ, ಒಳ್ಳೆ ಫಾಸ್ಟ್ ಗ್ರೋತ್ ಬರುತ್ತೆ, ಹೈ ಈಲ್ಡಿಂಗ್ ವೆರೈಟಿ. ಇವಕ್ಕೇನು ಒಂದು ವಾರಕ್ಕೊಂದು ಸರಿ ಒಂದು ಸ್ವಲ್ಪ ಒಂದು 2 ಲೋಟದಷ್ಟು ನೀರು ಹಾಕಿದ್ರೆ ಸಾಕು. ಏನು ಜಾಸ್ತಿ ನೀರು ಹಾಕ್ಬಾರ್ದು. ಜಾಸ್ತಿ ನೀರು ಹಾಕಿದರೆ ಈ ಫಂಗಸ್ ಆಗ್ತದೆ. ನಾವೆಷ್ಟು ನೀರು ಕಮ್ಮಿ ಕೊಡ್ತೀವೋ ಅಷ್ಟು ಹೆಲ್ದಿಯಾಗಿರುತ್ತೆ. ಆದಷ್ಟು ಮಟ್ಟಿಗೆ ಒಟ್ಟು ಸ್ವಲ್ಪ ನೆರಳಲ್ಲೇ ಇದ್ದರೆ ಸ್ವಲ್ಪ ಫಾಸ್ಟಾಗಿ ಚಿಗುರು ಬರುತ್ತೆ. ಒಟ್ಟು ನಾವು ಬಿಸಿಲಿಗೆ ಹಾಕಿದರೆ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಹಳದಿ ಕಲರು ಆಗುತ್ತೆ. ನೆರಳಲ್ಲಿದ್ದರೆ ಏನಿಲ್ಲ, ಒಳ್ಳೆ ರೂಟ್ ಡೆವಲಪ್ ಆಗುತ್ತೆ. ನಾವು ಸಸಿ ನಾಟಿ ಮಾಡಲಿಕ್ಕೆ ಬೇಗ ಅನುಕೂಲ ಆಗುತ್ತೆ.
ವೀಕ್ಷಕರೇ, ರೈತರಿಗೆ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಎಲ್ಲೋ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ನೋಡುವಂತಹ ಫೋಟೋ ಅವರಿಗೆ ಆನ್ಲೈನಲ್ಲಿ ಫೋನ್ಪೇ, ಗೂಗಲ್ ಪೇ ಅಮೌಂಟ್ ಹಾಕಿ ಸಸಿಗಳನ್ನು ತೆಗೆದುಕೊಂಡು ಬಂದು ನಾಟಿ ಮಾಡಿ ತುಂಬಾ ಮೋಸ ಹೋಗಿರುವಂತಹ ರೈತರು ತುಂಬ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಹಾಗೂ ಇತರ ರಾಜ್ಯಗಳಲ್ಲಿ. ಸೊ ಹಾಗಾಗಿ ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ತೋಟಕ್ಕೆ ವಿಸಿಟ್ ಮಾಡಿ, ನಿಮಗೆ ಇಷ್ಟವಾದಂತಹ ಸಸಿಗಳನ್ನು ಆಯ್ಕೆ ಮಾಡಿ. ಈ ಒಬ್ಬ ರೈತರು ಹೇಳ್ತಿದ್ದಾರೆ, ಸೊ ಗಿಡ ಬೆಳವಣಿಗೆ ಕುಂಠಿತಗೊಂಡರೆ, ಫಲ ಬಿಡದಿದ್ದರೆ ಅವರಿಗೆ ಕೊಟ್ಟಂಥ ಹಣ ಮರಳಿ ಹಣ ವಾಪಸ್ ಕೊಡ್ತೀವಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಒಂದು ರೈತರ ತೋಟ ವೀಕ್ಷಣೆ ಮಾಡಿ, ಆ ತೋಟಕ್ಕೆ ಹೋಗಿ ಉತ್ತಮವಾದಂತಹ ತಾಯಿ ಗಿಡಗಳನ್ನು ಆಯ್ಕೆ ಮಾಡಿಕೊಂಡು ಸಸಿಯಾದರೂ ತೆಗೆದುಕೊಳ್ಳಬಹುದು, ಕಟಿಂಗ್ಸ್ ಆದರೂ ತೆಗೆದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಕೊಟ್ಟಿರ್ತೇನೆ, ಅವರಿಗೆ ಕರೆ ಮಾಡಿ ಮಾಹಿತಿನ ಹೆಚ್ಚಿನದಾಗಿ ತಿಳಿದುಕೊಳ್ಬೋದು. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ, ಧನ್ಯವಾದಗಳು ನನ್ನೆಲ್ಲ ವೀಕ್ಷಕರಿಗೆ.